Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಕೆಲವೊಂದು ಮೇಲ್ವಿಚಾರಕರು ಇರ್ತಾರೆ. ಇವತ್ತು ಗ್ರಾಮ ಪಂಚಾಯತಿ ಕಡೆಯಿಂದ ಸಪೋರ್ಟ್ ಇರಲಿ ಬಿಡಲಿ, ತಾವೇ ಸ್ವತಃ ಶಾಲೆಗಳಿಗೆ ಭೇಟಿ ಕೊಟ್ಟು ಮಕ್ಕಳನ್ನ ಕಳಿಸಿ, ನಮ್ಮದೊಂದು ಗ್ರಂಥಾಲಯ ಇದೆ, ಇಲ್ಲಿ ಪುಸ್ತಕ ಸಿಗತ್ತೆ, ಪೆನ್ನು ಸಿಗ್ತವೆ, ಬೇಕಾದಷ್ಟು ನಿಮಗೆ ಕತೆ ಬುಕ್ಗಳಿದ್ದಾವೆ, ಕಂಪ್ಯೂಟ್ರ್ ಇದೆ, ಹೀಗಾಗಿ ನಿಮ್ಮ ಮಕ್ಕಳನ್ನ ಶಾಲೆ ಮಕ್ಕಳನ್ನ ಕಳಿಸಿ ಸರ್ ಅಂತ ಮಾಸ್ಟ್ರಿಗೆ ಅವರು ಮನವರಿಕೆ ಮಾಡಿ ಶಾಲಾ ಮಕ್ಕಳನ್ನ ಕರ್ಕೊಂಡು ಬಂದು ತರಬೇತಿ ಕೊಡ್ತಕ್ಕಂಥ ಎಷ್ಟೋ ಮೇಲ್ವಿಚಾರಕರಿದ್ದಾರೆ ಸ್ನೇಹಿತರೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೂಡ್ಲಿಗಿ ಭಾಗದಲ್ಲಿ ನಾನು ಭಾಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ. ಸುಮಾರು 20ಕ್ಕೂ ಹೆಚ್ಚು ಗ್ರಂಥಾಲಯ ಭೇಟಿ ಕೊಟ್ಟಿದ್ದೀನಿ. ಅದರಲ್ಲಿ ಕೂಡ ಸೌಲಭ್ಯ ಇರ್ತಕ್ಕಂಥ ಗ್ರಂಥಾಲಯ ಭಾಳಷ್ಟು, ಸೌಲಭ್ಯ ಇಲ್ಲದೆ ಗ್ರಂಥಾಲಯ ಕೂಡ ಅದಕ್ಕಿಂತ ಭಾಳಷ್ಟು. ಇನ್ನು ಮೇಲ್ವಿಚಾರಕರ ಬಗ್ಗೆ ಮಾತಾಡಬೇಕಾದ್ರೆ ಕೂಡ್ಲಿಗಿ ಭಾಗದಲ್ಲಿ ಭಾಳಷ್ಟು ಮೇಲ್ವಿಚಾರಕರು ಬಡ ಕುಟುಂಬದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥವ್ರು, ಭಾಳಷ್ಟು ಮಹಿಳೆಯರು ಪುರುಷರು ಕೂಡ ಇದ್ದಾರೆ. ಅದರಲ್ಲಿ ಕೂಡ ಸುಮಾರು ವರ್ಷ, 15 ವರ್ಷ 20 ವರ್ಷ ಮೇಲ್ಪಟ್ಟು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಮೇಲ್ವಿಚಾರಕರು ಎಲ್ಲೋ ಒಂದು ಕಡೆ ಅಂಥವರಿಗೆ ಸಪೋರ್ಟ್ ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಮೇಲ್ವಿಚಾರಕರಿಗೆ ಭಾಳ ಸರಿಯಾದ ರೀತಿ ನಿಯಮಗಳಿಲ್ಲ ಅಂತಕ್ಕಂಥದ್ದು ವ್ಯಥೆ. ಸ್ನೇಹಿತರೆ, ಈ ಒಂದು ನಿಟ್ಟಿನಲ್ಲಿ ಇವತ್ತು ಕೂಡ್ಲಿಗಿ ತಾಲೂಕಿನ ಗಂಡಬೊಮ್ಮನಹಳ್ಳಿ
ಡೈಲಿ ಬರ್ತಿರ್ತೀವಿ.
ಹಾಂ, ಡೈಲಿ ಬರ್ತೀರಿ. ಸಂಡೇ?
ಹಾಂ, ಬರ್ತಿರ್ತೀವಿ.
ಹೆಂಗೆ ಅನಿಸ್ತದೆ ಇಲ್ಲಿ? ಏನೇನು ಸಿಗ್ತವೆ ನಿಮಗೆ?
ಚೆನ್ನಾಗಿ ಪೇಪರ್ ಸಿಗುತ್ತೆ, ಬುಕ್ಸು ಇದ್ದಾವೆ ಲೈಬ್ರರಿಲಿ, ಎಲ್ಲ ಓದ್ತಿರ್ತೀವಿ.
ಹಾಂ ಹಾಂ, ಎಲ್ಲ ಅನುಕೂಲ ಐತೆ. ಹಾಂ ಹಾಂ, ಇಲ್ಲೇನು ಫ್ಯಾನ್ ಗೀನ್ ಇದಾವೆ ಇಲ್ಲ ನಿಮಗೆಲ್ಲ?
ಎಲ್ಲ ಇದಾವೆ ಇದಾವೆ.
ಹಾಂ, ಇದು ತಿರುಗತ್ತಾ ಇದು?
ಹಾಂ, ತಿರುಗುತ್ತೆ.
ಹಾಂ, ತಿರುಗತ್ತೆ ಫ್ಯಾನು. ಓಕೆ. ಮತ್ತು ಬೇರೆ ಏನು ಸೌಲಭ್ಯ ಇಲ್ಲಿ ನಿಮಗೆ? ಶೌಚಾಲಯ ಗಿೌಚಾಲಯ ಬಳಸ್ಬೋದಾ?
ಎಲ್ಲ ಇದೆ. ಹಾಂ, ಬಳಸ್ತಾರೆ.
ಶೌಚಾಲಯ ಇದೆನಾ?
ಶೌಚಾಲಯ ಇದೆ, ಕೆಳಗಿದೆ.
ಎಲ್ಲಿದೆ ಶೌಚಾಲಯ? ಕೆಳಗಿದೆ. ಹಾಂ ಹಾಂ, ನೀರಿಲ್ಲ ಇರಲ್ಲ ಅದರಲ್ಲಿ?
ಹಾಂ, ಕೆಳಗಿದೆ. ನೀರು 24 ಅವರ್ಸ್ ಇರುತ್ತೆ.
ಹಾಂ, ನೀರಿರುತ್ತೆ.
24 ಗಂಟೆ ನೀರಿರುತ್ತೆ. ಹ್ಞೂ.
ಯಾರಣ್ಣ ಇಲ್ಲಿ ಕೆಲಸ ಮಾಡೋರು ಅವರು?
ಪ್ರಕಾಶ್ ಅಣ್ಣ.
ಪ್ರಕಾಶ್ ಅಂತೇಳಿ.
ಬುಕ್ಸು, ಬುಕ್ಸ್, ಪೇಪರ್ಸ್ ಎಲ್ಲ ಸಿಗುತ್ತೆ.
ಹಾಂ
ದೋಣಿ ಎತ್ತಿ ಜಾಗ ಬೇಕಲ್ಲ ಸರ್.
ಹಾಂ,
ಸಾರ್ ಅವಾಗ ಹೇಳಿದ್ರು, ಚೇಂಜ್ ಮಾಡ್ತೇವೆ ನಾವು, ಅಲ್ಲಿ ಬೇಡ ಅಂತ ಇಲ್ಲಿಗೆ ಹಾಕ್ಸಿದ್ವಿ.
ಹ್ಞೂ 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 ಹ್ಞೂ.
ಅಂದರೆ ಇಲ್ಲಿ ಎಲ್ಲಿ ಊರಾಗ ಜಾಗ ಇಲ್ಲ, ಗೌರ್ಮೆಂಟ್ ಜಾಗ?
ಗೌರ್ಮೆಂಟ್ ಜಾಗ ಐತೆ ಸರ್. ನೀವು ಕೇಳಿದಷ್ಟು ಜಾಗ ಸಿಗೋದಿಲ್ಲ ಸರ್ ಇಲ್ಲಿ.
ಹ್ಞೂ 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 ಹ್ಞೂ
ನಮ್ಗೆ ಸಮುದಾಯ ಭವನಕ್ಕೆ ಜಾಗ ಸಿಕ್ಕಿಲ್ಲ.
ಸಮುದಾಯ ಭವನ ಇಲ್ಲೇನಾ ನಿಮ್ಮದು?
ಇಲ್ಲ ಸರ್.
ಹಾಂ ಹಾಂ.
ನಾವು ನಮ್ಮ ಮಕ್ಕಳನ್ನು ಬಿಡುವಿನ ಅವಧಿಯಲ್ಲಿ ಗ್ರಂಥಾಲಯದ ಪರಿಚಾರಕರಾದಂಥ ಪ್ರಕಾಶ್ ಸರ್ ಅವರಿಗೆ ರಿಕ್ವೆಸ್ಟ್ ಮಾಡಿ ನಾವು ಇಲ್ಲಿ ಮಕ್ಕಳಿಗೆ ಪುಸ್ತಕಗಳನ್ನು ಓದಿಸ್ಲಿಕ್ಕೆ ಮತ್ತು ಅಂತರ್ಜಾಲದಲ್ಲಿ ನಮಗೇನಾದರೂ ಮಾಹಿತಿ ಬೇಕಂದರೆ ಅದಕ್ಕೂ ಕೂಡ ಅವರು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಕಂಪ್ಯೂಟರನ್ನು ಉಪಯೋಗಿಸ್ಕೊಳ್ಳೋಕೆ ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಮಕ್ಕಳಿಗೆ ಕುಂದ್ರಕ್ಕೆ ಚೇರಿನ ವ್ಯವಸ್ಥೆ ಮಾಡಿದ್ದಾರೆ, ಟೇಬಲ್ಸ್ ಇದ್ದಾವೆ. ನಮಗೆ ಬೇಕಾದ ಪುಸ್ತಕಗಳನ್ನು ಕೂಡ ನಮಗೆ ಓದೋಕ್ಕೆ ಮಕ್ಕಳಿಗೆ ಕೊಟ್ಟು ಕಳಿಸ್ತಾರೆ. ಬೇಕಂತ ಪುಸ್ತಕಗಳನ್ನು ಮಕ್ಕಳು ತಗೊಂಡೋಗಿ ಓದ್ಬೋದು. ಹಾಗಾಗಿ ಮಕ್ಕಳಿಗೂ ಕೂಡ ಒಂಥರ ಏನೋ ವಿಶೇಷವಾಗಿ ತಮ್ಮ ಬಿಡುವಿನ ಸಮಯ ಓದಿನಲ್ಲಿ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆ, ಪುಸ್ತಕಗಳ ಕತೆ ಪುಸ್ತಕ, ಈ ರೀತಿ ಯಾವುದೇ ಪುಸ್ತಕನಾಗಲಿ ಓದಿ ತಮ್ಮ ಮನಸ್ಸನ್ನು ಪ್ರಫುಲ್ಲವಾಗಿ ಇಟ್ಕೊಳಕ್ಕೆ ಏನು ಅವರು ಇಲಾಖೆ ಸರ್ಕಾರ ಏನು ನಮಗೆ ಅನುಕೂಲ ಮಾಡಿದೆ ಅದರಲ್ಲಿ ಅವರು ಸಾಧ್ಯವಾದಷ್ಟು ನಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ತೊಂದರೆ ಮಾಡ್ತಾ ಇದ್ದಾರೆ ಸರ್.
ಏನು
ಅವರು ನಮಗೂ ಖಾಲಿ ಇದ್ದಾಗ ಬರ್ತಾರೆ ಸರ್. ಸರ್, ನಿಮ್ಮ ಮಕ್ಕಳು ಖಾಲಿ ಇದ್ದಾರೇನೋ ಸ್ವಲ್ಪ 1 ಅವರ್ ಕಳಿಸ್ಕೊಡಿ ಸರ್, ನಿಮಗೆ ನಮ್ಮ ಮಕ್ಕಳೆಲ್ಲ ಇಲ್ಲಿ ಪುಸ್ತಕ ಎಲ್ಲ ಓದಿಸ್ತೀವಿ, ಬೇಕಂದ್ರೆ ಕಂಪ್ಯೂಟರ್ ಯೂಸ್ ಮಾಡಲಿ ಅವರು, ನಾವು ಕೊಡ್ತೀವಿ ಅಂತಂದು ಹೇಳಿ ಕೇಳ್ತಾರೆ. ನಾವು ಖಾಲಿ ಇದ್ದಾಗ ಏ ಹೋಗ್ರಿ ಎಲ್ಲ ನಮ್ಮ ಶಾಲೆಯಲ್ಲಿ ನಾವು ಗ್ರಂಥಾಲಯ ಪೀರಿಯಡ್ ಹಾಕ್ಕೊಂಡಿರ್ತೀವಿ ಸರ್. ಆ ಪೀರಿಯಡ್ನಲ್ಲಿ ನಮ್ಮ ಶಾಲೆಯಲ್ಲಿ ಇದ್ದಂಥ ಪುಸ್ತಕಗಳನ್ನು ಕೊಟ್ಟಿರ್ತೀವಿ. ಆ ಪುಸ್ತಕಗಳನ್ನು ಓದಿದ್ದಾರೆ ಮಕ್ಕಳು ಅಂದಾಗ ಮತ್ತೆ ಅವ್ರಿಗೆ ಬೇರೆ ಪುಸ್ತಕ ಬೇಕಾದಾಗ ನೀವು ಗ್ರಂಥಾಲಯಕ್ಕೆ ಹೋಗ್ರಿ, ನಾವೇ ಕರ್ಕೊಂಬಂದು ಇಲ್ಲಿ ಮತ್ತೆ ಒಂದು 40 ನಿಮಿಷದಿಂದ 1 ಗಂಟೆಯ ಸಮಯವನ್ನು ನಾವು ಇಲ್ಲಿ ಕಳೆದು ಅವ್ರಿಗೆ ಏನೇನು ಪುಸ್ತಕ ಬೇಕು ಅವುಗಳನ್ನು ಓದಿಸ್ಕೊಂಡು ನಾವು ಮತ್ತೆ ನಮ್ಮ ಶಾಲೆಗೆ ಕರ್ಕೊಂಡು ಹೋಗ್ತೀವಿ ಸರ್.
ಎಲ್ಲೇ ಒಂದು ಕಡೆ ಇದು ಉಪಯೋಗ ಆಗುತ್ತೆ ಅಂತಾರೆ ಸರ್ ಮಕ್ಕಳಿಗೆ ಈ ಗ್ರಂಥಾಲಯ ಒಂದು ಟಚ್ ಇರೋದ್ರಿಂದ.
ಹಾಂ, ಆಗ್ತಾಯಿದೆ ಸರ್, ಆಗ್ತಾಯಿದೆ ಸರ್. ನಮ್ಮ ಪ್ರತಿ ಶಾಲೆಗೂ ಒಂದು ಗ್ರಂಥಾಲಯ ಇರುತ್ತೆ. ಬಟ್ ಈಗ ಪಂಚಾಯಿತಿ ವತಿಯಿಂದ ಒಂದು ಗ್ರಂಥಾಲಯ ಕೊಟ್ಟಿದ್ದಾರೆ ಸರ್. ಅದು ಈಗ ಡಿಜಿಟಲ್ ಗ್ರಂಥಾಲಯ ಆಗಿದೆ ಆಲ್ಮೋಸ್ಟ್ ಆಲ್. ಆ ಡಿಜಿಟಲ್ ಗ್ರಂಥಾಲಯದ ಒಂದು ಸೂಕ್ತವಾದ ಇದನ್ನು ನಾವು ಉಪಯೋಗಿಸ್ಕೋಬೇಕು, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಅದಕ್ಕೆ ಸರ್ಕಾರ ಇನ್ನೂ ಒಂದೆರಡು ಸಿಸ್ಟಮ್ಗಳನ್ನು ಏನಾದರೂ ಕೊಟ್ಟು ಒಂದು ಪ್ರತ್ಯೇಕವಾದ ಕೊಠಡಿಯನ್ನು ನಿಗದಿ ಮಾಡಿ ವಿಶಾಲವಾದ ಒಂದು ಅದಕ್ಕೆ ಕೊಠಡಿಯನ್ನು ನಿರ್ಮಾಣ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನದಾಗಿ ಮಕ್ಕಳು ಕಲಿಯೋಕ್ಕೆ, ಊರಿನ ಅಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ.
ಶಾಲೆ ಪಕ್ಕದಲ್ಲೇ ಗ್ರಂಥಾಲಯ ಇರೋದನ್ನು ನಮಗೊಂದು ವರ ಆಗಿ ಪರಿಣಮಿಸೈತೆ ಸರ್. ಪ್ರಕಾಶ್ ಸರ್ ಕೂಡ ಅಷ್ಟೇ ನಮಗೆ ಸಪೋರ್ಟ್ ಮಾಡ್ತಾರೆ. ಒಂದಿನ ನಾವು ಹುಡುಗ್ರನ್ನ ನಮ್ಮ ಏನೋ ಪಾಠ ಪ್ರವಚನಗಳು ಮಾಡ್ಬೇಕಾರೆ ಒಂದಿನ ಇಲ್ಲಿ ಬರಲಿಲ್ಲ ಅಂತಂದ್ರೆ, ಸರ್ ಇವತ್ತು ನಿಮ್ಮ ಹುಡುಗರು ಯಾಕೆ ಕರ್ಕೊಂಡು ಬಂದಿಲ್ಲ, ಬರ್ರಿ ಸರ್ ಅಂತಂದೇಳಿ ಸ್ಕೂಲ್ ಒಳಗೆ ಬಂದು ಹುಡುಗರನ್ನ ಕರ್ಕೊಂಡು ಬರ್ತಾರೆ ಸರ್. ಭಾಳ ಎಲ್ಪ್ ಆಗೈತೆ ಸರ್ ನಮ್ಗೆ ಗ್ರಂಥಾಲಯ.
ಮಾಡ್ಕೊಂಡು ಬಂದರು. ಬಹುಶಃ ಭಾಳಷ್ಟು ವರ್ಷಗಳ, ಸುಮಾರು 15 ವರ್ಷ ಮೇಲ್ಪಟ್ಟು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಪ್ರಕಾಶ್ ಅವರು. ಎಲ್ಲಿಯೂ ಕೂಡ ಬೇರೆ ಒಂದು ಉದ್ಯೋಗವನ್ನು ಆರಿಸ್ಕೊಡ್ಲೇ ಇಲ್ಲ.
ಹೊಲ್ತು ನನಗೆ ಹೊಲ್ದು ಬಂದರೆ ವರ ಸರ್ ಅದು. ಇವಾಗ ಎಲ್ಲೋ ಬೆಂಗಳೂರು ಟೌನಿಗೆ ಹೋಗ್ತಾರೆ ಸರ್ ದುಡಿಯೋಕ್ಕೆ. ಅವ್ರಿಗೆಲ್ಲ 15-20 ಸಾವಿರ ಸಂಬಳ ಕೊಟ್ಟರೆ ಅವ್ರಿಗೆ ರೂಮ್ ಬಾಡಿಗೆ ಅದು ಆಗಲ್ಲ ಸರ್. ನನಗಿಲ್ಲೇ ಮನೆ ಮುಂದೆ ಕೆಲಸನೇ 800 ರೂಪಾಯಿಲಿಂದ ಕೆಲಸ ಮಾಡ್ಕೊಂಬಂದೀನಿ ಸರ್ ನಾನು. ಇವಾಗ ಹೋದ ಸೆಪ್ಟೆಂಬರಿಂದ ನಮ್ಮ ಕನಿಷ್ಠ ವೇತನ ತಂದಿದ್ದಾರೆ, ಇನ್ನೂ ಹೆಚ್ಚಿಗೆ ಕೊಟ್ಟಿಲ್ಲ ಸರ್. ಅದೇ ಏನು ಕೊಡ್ತಾರೆ ಅದನ್ನೇ ಕೊಡ್ತಾಯಿದ್ದಾರೆ ನಮಗೆ. ಏನೋ ನನಗಿಲ್ಲೇ ಊರ ಪಕ್ಕ ಏನು ಖರ್ಚಿಲ್ಲ, ಹೊಲ್ದಾಗ ಬೆಳ್ಕೊಂತೀವಿ ಸರ್. ಹಂಗಾಗಿ ನನಗೆ ಭಾಳ ಅನುಕೂಲ. ಇವಾಗ ಅದು ಶಿಕ್ಷಣ PDA del ಸಂಸ್ಥೆಯವ್ರು ಮಾಡಿದಾಗಲಿಂದಂತ ಇನ್ನೂ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ವಿ ಸರ್ ನಾವು. ಮತ್ತು ನಮಗೆ ಕೆಲವು ಟ್ರೈನಿಂಗ್ ಕೊಟ್ಟರು ಅವರು. IPL ಇದು ಬೋರ್ಡ್ ಇದೆ ಸರ್, ಅದು ಅದೇ ILP ಇದು ಅದು ಎಲ್ಲ ಟ್ರೈನಿಂಗ್ ಕೊಟ್ಟರು, ಎಲ್ಲದಕ್ಕೂ ಹೋಗಿ ಬಂದ್ವಿ ಸರ್. ಮತ್ತು ಗದಗಿಗೆ ಒಂದು 5 ದಿವಸ ಟ್ರೈನಿಂಗ್ ಕಳಿಸಿದ್ರು ಸರ್ ನಮ್ಮ ಇವರೇ PDO ಸಾರೇ ದುಡ್ಡು ಕೊಟ್ಟು. ಇವಾಗ ಹಂಗಾಗಿ ಇಲ್ಲಿ ನಮಗೆ ನಮ್ಮ ರಾಮಕೃಷ್ಣಪ್ಪ ಸರ್ ಅವರು ಇಲ್ಲಿ ಕೆಲಸ ಇಲ್ಲ ಅಂತಂದರೆ ಬೇರೆ ಕೆಲಸನೂ ಕೊಡ್ತಾರೆ ಸರ್ ಅವರು. ನನಗೆ ಅವರು ಲೆಕ್ಕಪತ್ರ ಬರೆಯೋದು ಕಲಿಸ್ಕೊಟ್ಟಿದ್ದಾರೆ ಸರ್ ನಮ್ಮ ಗುರುಗಳು. 2007ರಲ್ಲಿ ಸೇರಿದಾಗ ಸ್ಟಾರ್ಟಿಂಗ್ ನಮ್ಗೆ 800 ರೂಪಾಯಿ ಇದ್ದಾಗ ನಮಗೇನು ಸಂಬಳ ಸರಿ ಹೋಗ್ದಿಲ್ದಾಗ ಅವರು ಒಂದು ಮಗನಾಗಿ ನೋಡ್ಕೊಂಡು ನನ್ನ ಕ್ಯಾಶ್ ಬುಕ್ಕ ಬರೆಯೋದು, ನಗದು ಲೆಕ್ಕ ಖರ್ಚು ವೆಚ್ಚ ತೋರಿಸೋದು, ನಗದು ಪುಸ್ತಕಗಳೆಲ್ಲ ಬರಿತೀನಿ ಸರ್ ನಾನು. ಗ್ರಾಮ ಪಂಚಾಯತಿ A to Z ನಗದು ಪುಸ್ತಕ ಬರೀತಾರೆ, ಅವರೇ ನಮ್ಮ ಗುರುಗಳೇ ಕಲಿಸ್ಕೊಟ್ಟಿದ್ರು ಸರ್. ಅವರು ಒಂದು ನನಗೆ ಸಾರಾಗಿ ಒಂದು ತಂದೆ ಸಮಾನ ಸರ್ ನನಗೆ ಅವರು, ರಾಮಕೃಷ್ಣಪ್ಪ ಸರ್. ಸರ್ ಎಲ್ಲ ವಿದ್ಯೆ ಕಲಿಸಿದ ಗುರು ಅವರೇ ಸರ್ ನನಗೆ.
ಹ್ಞೂ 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 ಹ್ಞೂ
ನಮ್ಮ ಗ್ರಾಮ ಡಿಜಿ ವಿಕಾಸನ ಯೋಜನೆಯ ಆ ಶಿಕ್ಷಣ PDAವನ್ನು ಯೂಸ್ ಮಾಡ್ಕೊಂಡು ಸರ್ ನನ್ನ ಕೆಲವು ವಿದ್ಯಾರ್ಥಿಗಳು ನನ್ನ ಗ್ರಂಥಾಲಯದ ಕೆಲವು ಬುಕ್ಸ್ ಕೊಟ್ಟಿದ್ದರು, ಹೈದರಾಬಾದ್ ಕರ್ನಾಟಕದಿಂದ ಕೆಲವು ಬುಕ್ಸ್ ಕೊಟ್ಟಿದ್ದರು. ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಒಬ್ಬ ಹುಡುಗ KSET 2ನೇ ರ್ಯಾಂಕ್, ಇಡೀ ಕರ್ನಾಟಕ 2ನೇ ರ್ಯಾಂಕ್ ಬಂದಿದ್ದಾನೆ, ರಾಮಾಂಜಿನಿ ಅಂತ.
ಹ್ಞೂ ಹ್ಞೂ ಇಲ್ಲಿ ಓದಿಯವರ?
ಹ್ಞೂ ಸರ್.
ಹಾಂ.
ಇವಾಗ ಅದು ಇಂಟ್ರ್ಯೂ ಹೋಗ್ತಾ ಇದ್ದಾರೆ ಸರ್ ಇವಾಗ ಹುಡುಗ ಇಂಗ್ಲೀಷ್ ಪ್ರೊಫೆಸರ್ ಆಗಿ.
ಹ್ಞೂ ಹ್ಞೂ
ಮತ್ತು 8-9 ಜನ ಟೆಟ್ ಪಾಸ್ ಆಗಿದೆ ಸರ್. ಅದು ನನ್ನ ಶಿಕ್ಷಣ PD ಆ್ಯಪ್ನ ಅವರು ಹಾಕಿಕೊಟ್ಟಾಗ. ಮತ್ತು ಕೆಲವರು ರೈತರ ಮಕ್ಕಳು ಅವು ಕೆಲಸ ಮಾಡ್ಬೇಕಾದ್ರೆ ಅವ್ರ ತಂದೆಯರಿಗೆ ಆ ಶಿಕ್ಷಣ ಪೀಡಿ ಹಾಕಿದಾಗ SSLC ಹುಡುಗರಿಗೆ, 9ನೇ ಕ್ಲಾಸ್ 8ನೇ ಕ್ಲಾಸ್ ಹುಡುಗರು ಭಾಳ ಯೂಸ್ ಆಗಿದೆ ಸರ್ ಅದು ಆ ಶಿಕ್ಷಣ ಪೀಡಿಯಿಂದ ನಮಗೆ.
ಹ್ಞೂ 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 ಹ್ಞೂ
ಅವರು ಶಿಕ್ಷಣ ಪೀಡಿಯ ಸಂಸ್ಥೆಯವರು ನಮ್ಮ ಶಿವ ಸರ್ ಬಂದು ನಮ್ಮ ಹತ್ರ ಇಂಟರ್ವ್ಯೂ ಮಾಡಿದಾಗ ನಾನು ಇದ್ದಿದ್ದು ಹೇಳಿದಾಗ ಇದೊಂದು ನಮಗೆ ಸಕ್ಸಸ್ ಸ್ಟೋರಿ ಅಂತ ಭಾಳ ಚೆನ್ನಾಗಿದೆ ಅಂತಂದು ಅವರು ಕೂಡ ಅವ್ರು ನಮ್ಮ ಸ್ಟೇಟ್ ಟೀಮಿಗೂ ಸಮೇತ ವೀಡಿಯೋ ಮಾಡ್ಕೊಂಡೋಗಿ ಹಾಕಿದ್ದಾರೆ ಸರ್. ಅದನ್ನ ಇದು ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನ ಭಾಳ ಅನುಕೂಲ ಆಗಿದೆ.
ಯಾರ್ಯಾರು ಅಧಿಕಾರಿಗಳು ವಿಸಿಟ್ ಮಾಡಿದ್ದಾರೆ ಸರ್?
ಇಲ್ಲಿ ನಮ್ಮ ಶಿವ ಸರ್ ಅಂತ ಬಂದಿದ್ದರು ಸರ್, ಡಿಸ್ಟಿಕ್ ಇದು ಮ್ಯಾನೇಜರ್ ಸರ್, ಇದು ಶಿಕ್ಷಣ ಪೀಡಿ ಅಂತ. ಮತ್ತು ಕೆಲವರು ಅವ್ರು ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರು ಸರ್, ಬಂದಿರೋ ನಾಗರಾಜ್ ಸರ್ ಅಂತ ಬಂದಿದ್ದರು. ಮತ್ತು ಕೆಲವರು ಮಾಲಾಶ್ರೀ ಮೇಡಮ್ ಅಂತ ಇದ್ದರು ಸರ್, ಅವರು ಬಂದು ವಿಸಿಟ್ ಮಾಡಿ ಹೋಗೋರು ಸರ್. ಅವರು ವಾರಕ್ಕೆ ಒಂದೆರಡು ತಿಂಗಳು ಒಂದೆರಡು ಬಂದು ಹೋಗೋರು ಸರ್.
ಹ್ಞೂ.
ಯುವ ಸಾರ್ ಬಗ್ಗೆ ಏನು ಹೇಳ್ತೀರಿ?
ಸರ್, ಯುವ ಸಾರು ನಮ್ಮನ್ನ ಮೀಟಿಂಗ್ ಕೇಳಿದಾಗ, ನಮ್ಗೆ ಏನೇ ಇದ್ರು ಕೇಳಿದ್ರು ಕೂಡ, ನಾವು ಏನೇನು ಪ್ರಪೋಸಲ್ ನಮ್ಮ ತಾಲೂಕು ಅಧ್ಯಕ್ಷರು ಏನೇನೋ ಹೋಗಿ ಅಲ್ಲಿ ಕೇಳಿದಾಗ, ಅವ್ರು ಇಮಿಡಿಯೇಟ್ಲಿ ನಮ್ಮ ಗ್ರಾಮ ಪಂಚಾಯತಿ ಪಂಚಾಯತ್ ಅಧಿಕಾರಿಗಳು ಮೀಟಿಂಗ್ ತಗೊಂಡು ಫಸ್ಟ್ ಲೈಬ್ರರಿಗೆ ಏನು ಬೇಕು ಅದನ್ನ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತ ಹೇಳ್ತಾರೆ ಸರ್ ನಮ್ಮ ಯುವ ಸಾಹೇಬರು.
ಹ್ಞೂ ಹ್ಞೂ
ಯಾವುದೇ ಇರಲಿ, ನಿಮ್ಗೆ ಏನಾರು ಯಾರನ್ನ PDO response ಮಾಡಲಿಲ್ಲ, ನೇರವಾಗಿ ನನಗೆ ಕಾಲ್ ಮಾಡ್ರಿ ಅಂತ ಹೇಳ್ತಾರೆ ಸರ್. ಅವರು ಸಮೇತ ನಮಗೆ ಭಾಳ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ ಸರ್.
ಸ್ಪಂದನೆ ಮಾಡಿ.
ಯುವ ಸಾಹೇಬರು ಸಂಬಂಧ ಸ್ಪಂದನೆ ಮಾಡ್ತಾರೆ ಸರ್.
ಇನ್ನು ಯಾವ್ಯಾವ ಪುಸ್ತಕಗಳು ಬೇಕಂತ ಅನಿಸ್ತಾ ಇದೆ ನಿಮಗೆ?
ಸರ್, ಇದೇ ಇನ್ನು ಎಂಟ್ರೆನ್ಸ್ ಎಕ್ಸಾಮು, ಟೆಟ್ಟು ನೀವು KAS, IAS, UPS exam proposal ಕೊಟ್ಟಿದ್ದೀವಿ ಸರ್ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ರಾಮಕೃಷ್ಣ ಸರ್ಗೆ. ಅವರು 13th ಫೈನಾನ್ಸ್ನಲ್ಲಿ ಬಂದರೆ ಅದರಲ್ಲಿ ಒಂದಿಷ್ಟು ಅಮೌಂಟ್ ತೆಗೆದು ನಾವು ಕೊಡಿಸ್ತೀನಪ್ಪ ಅಂತಂತ ಶ್ರೀ ರಾಮಕೃಷ್ಣಪ್ಪ ಸರ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಎಂ ಈಶ್ವರಯ್ಯ ಸರ್ ಅವರು ನನಗೆ ಎಲ್ಲ ರೀತಿಯ ಸಪೋರ್ಟ್ ಮಾಡ್ತಾಯಿದ್ದಾರೆ ಅವರು. ನಾನು ಏನೇ ಕೇಳಿದ್ರು ಇಲ್ಲ ಅಂದಿಲ್ಲಂಗೆ 15 ಹಣಕಾಸು ಮತ್ತು ಯಾವುದೇ ಒಂದು ವರ್ಗ ಒಂದರಾಗಾದ್ರು ನನಗೆ ಸರ್ ಹಿಂಗೆ ಪೇಪರ್ ಬೇಕು ಸರ್, ಇಂಥದ್ದು ನನಗೆ ಕರೆಂಟ್ ಬೇಕು, ಫ್ಯಾನ್ ಬೇಕಂದರೆ ಎಲ್ಲ ಪ್ರತಿಯೊಬ್ಬ ಮೆಂಬರ್ ಗಮನಕ್ಕೆ ತಂದು, ಆ ವಾರ್ಡ್ ಸದಸ್ಯರ ಗಮನಕ್ಕೆ ತಂದು ನನಗೆಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ರಾಮಕೃಷ್ಣಪ್ಪ ಸಾರು. ಇಷ್ಟು ವರ್ಷ ನನಗೆ ಸೇವೆ ಮಾಡಲು ಸಹಕಾರ ಕೊಟ್ಟಂಥ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಾಮಕೃಷ್ಣಪ್ಪ ಸಾರಿಗೂ ಮತ್ತು ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಾದ ಈಶ್ವರಯ್ಯ ಸ್ವಾಮಿಯರಿಗೂ, ಸರ್ವ ಸದಸ್ಯರಿಗೂ, ಊರಿನ ಪ್ರಮುಖರಿಗೂ, ಶಾಲಾ ಶಿಕ್ಷಕರಿಗೂ ಹಾಗೂ ನನ್ನ ಇಲ್ಲಿ ಗ್ರಂಥಾಲಯಕ್ಕೆ ಭೇಟಿ ಕೊಡ್ತಕ್ಕಂಥ ಚಿನ್ನ ಮುದ್ದು ಮಕ್ಕಳಿಗೂ, ಪಂಚಾಯತಿ ಕಾರ್ಯನಿರ್ವಾಹಕ ಆಗಿರ್ತಕ್ಕಂಥ ವೈ ರವಿಕುಮಾರ್ ಸರ್ ಅವರುಗಳು ನಮ್ಮ ಗ್ರಂಥಾಲಯದ ಮೇಲ್ವಿಚಾರಕರು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾರೆ. ಅವರಿಗೂ ವಂದಿಸ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.